ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. Parvati, Devi Parvati Hindu ಪುರಾಣಗಳ ಪ್ರಕಾರ ಪರ್ವತರಾಜ ಹಿಮಾಲಯನ ಪುತ್ರಿ ಮತ್ತು ಶಿವನ ಪತ್ನಿ. ಈಕೆ ಗಣೇಶ ಮತ್ತು ಸುಬ್ರಹ್ಮಣ್ಯನ ತಾಯಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಪಾರ್ವತಿಯ ಜನನದ ರಹಸ್ಯ ಮತ್ತು ಶಿವನನ್ನು ಒಲಿಸಿಕೊಂಡ ಬಗೆಯನ್ನು ತಿಳಿದುಕೊಳ್ಳೋಣ ಬನ್ನಿ. ತಾರಕಾಸುರ ರಕ್ಕಸರ ನಾಯಕ, ಅರಸ, ಅತಳ ಪರಾಕ್ರಮಿ. ಸಿಂಹಾಸನವೇರುತ್ತಲೇ ಅವನು ಮಾಡಿದ ಕೆಲಸವೆಂದರೆ ತನ್ನ ರಕ್ಷಣೆಗಾಗಿ, ಶಕ್ತಿವರ್ಧನೆಗಾಗಿ ಪರಬ್ರಹ್ಮನನ್ನು ಕುರಿತು ಮಾಡಿದ ಕಠಿಣ ತಪಸ್ಸು. ಹಲವು ವರ್ಷಗಳ ಕಾಲ ಒಂಟಿಕಾಲಿನಲ್ಲಿ ನಿಂತು ತಪಸ್ಸು ಮಾಡಿದ ನಂತರ ಮರದ ಕೊಂಬೆಗಳನ್ನು ಕಾಲುಗಳಿಂದ ಹಿಡಿದು ತಲೆಕೆಳಗಾಗಿ ನೇತಾಡುತ್ತಾ ಕೆಲವು ವರ್ಷ ತಪಸ್ಸನ್ನು ಆಚರಿಸಿದ. ನಿರಾಹಾರನಾದ ಕಡೆಗೆ ತನ್ನ ಪ್ರಾಣವನ್ನು ಅರ್ಪಿಸಲು ಸಿದ್ಧನಾದ. ಆಗ ಬ್ರಹ್ಮನೂ ಬರಲೇಬೇಕಾಯಿತು. ಬಂದವನು ಕೇಳಿದ, ತಾರಕ, ಏಕಾಗಿ ಈ ಕಠಿಣ ತಪ, ನಿನಗೆ ಏನು ಬೇಕು ಕೇಳು ಎಂದ. ತಾರಕ ಕೇಳಿದ ವರವಾದರೂ ಅಷ್ಟೇ ವಿಚಿತ್ರವಾಗಿತ್ತು. ನನಗೆ 7 ವರ್ಷದ ಬಾಲಕನಿಂದ ಮಾತ್ರ ಮರಣ ಬರಲಿ, ವಿಷ್ಣುವಾದಿಯಾಗಿ ಉಳಿದ ಯಾರಿಂದಲೂ ಮರಣ ಬಾರದಿರಲಿ ಎಂದು ಮೊದಲನೆಯ ವರ ಕೇಳಿದ. ಎರಡನೆಯದಾಗಿ, ಆ 7 ವರ್ಷದ ಬಾಲಕ ಶಿವಪುತ್ರನೇ ಆಗಿರಬೇಕು ಎಂದು ಬೇಡಿದ. ಬ್ರಹ್ಮನಾದರೂ ತಥಾಸ್ತು ಎಂದ. ದೇವತೆಗಳೆಲ್ಲ ಕಂಗೆಟ್ಟರು. ತಾರಕ 3 ಲೋಕಗಳನ್ನು ಆಕ್ರಮಿಸಿದ. ಇಂದ್ರಾದಿಗಳು ವಿಷ್ಣುವಿನ ಮೊರೆಗೆ ಬಂದರು. ಶಿವಪುತ್ರನಿಂದಲ್ಲದೆ ತಾರಕನಿಗೆ ಅನ್ಯರಿಂದ ಮರಣವಿಲ್ಲವೆಂದು ವಿಷ್ಣುವು ತನ್ನ ಅಸಹಾಯಕತೆಯನ್ನು ತಿಳಿಸಿದ. ತಾರಕನು ಯೋಚಿಸಿಯೇ ವರಬೇಡಿದ್ದ. ಪರಶಿವನೀಗ ಒಂಟಿ, ಅವನು ಮದುವೆಯಾಗುವುದು ಅಸಂಭವ. ಒಂದು ವೇಳೆ ಮದುವೆಯಾದರೂ ದೀರ್ಘ ತಪಸ್ಸಿನಲ್ಲಿ ಮುಳುಗಿ ಸನ್ಯಾಸಿಯಂತಿರುವ ಅವನು ಸಂಸಾರಿಯಾಗಿ ಮಕ್ಕಳನ್ನು ಪಡೆಯುವ ಸಾಧ್ಯವೇ ಇಲ್ಲ. ಇದು ತಾರಕನ ಲೆಕ್ಕಾಚಾರವಾಗಿತ್ತು ಮತ್ತು ಇದು ಸರಿಯಾಗಿಯೇ ಇತ್ತು. ಆದಿದೇವನಾದ ಪರಶಿವನು ಸತಿಯನ್ನು ವರಿಸಿದ್ದ. ಸತಿ ದಕ್ಷಬ್ರಹ್ಮನ ಪುತ್ರಿ. ಅದೇನೋ ಸದಾ ಮಾವನಿಗೆ ತನ್ನ ಅಳಿಯ ಶಿವನನ್ನು ಕಂಡರೆ ಎಂಥದೋ ತಿರಸ್ಕಾರ. ಸದಾ ಸ್ಮಶಾನವಾಸಿಯಾದ, ಬೂದಿಯನ್ನು ವಿಭೂತಿಯಾಗಿ ಬಳಿದುಕೊಳ್ಳುವ, ಪ್ರೇತಗಣಗಳೊಡನೆ ವಾಸಿಸುವ ಶಿವನನ್ನು ತನ್ನ ಸರಿಸಮಾನವಾಗಿ ಕಾಣಲು ಒಪ್ಪದ ದುರಾಭಿಮಾನ. ಇದೇ ದುರಹಂಕಾರ ಅವನ ಪುತ್ರಿಯ ಮರಣಕ್ಕೆ ಕಾರಣವಾಯಿತು.
ಒಮ್ಮೆ ದಕ್ಷ ಬ್ರಹ್ಮ ತನ್ನ ಅರಮನೆಯಲ್ಲಿ ನಡೆದ ಮಹಾಯಾಗಕ್ಕೆ ದೇವತೆಗಳನ್ನು, ದೇವರನ್ನು, ಸಮಸ್ತರನ್ನು ಆಹ್ವಾನಿಸಿ ಬೇಕೆಂದೇ ಅಳಿಯನನ್ನು ಕರೆಯದೆ ಅಲಕ್ಷ್ಯ ಮಾಡಿದ. ಯಾಗದ ವಿಷಯ ಅರಿತ ಸತಿಗೆ ತವರಿನ ವ್ಯಾಮೋಹ. ಶಿವನು ಬೇಡವೆಂದು ಸೂಕ್ಷ್ಮವಾಗಿ ತಿಳಿಸಿದರೂ ಅರಿಯದೆ ತವರಿಗೆ ಬಂದಳು. ಸಮಸ್ತರೆದುರು ದಕ್ಷನು ಅಳಿಯನನ್ನು ನಿಂದಿಸಿದ ಮತ್ತು ಮಗಳನ್ನು ತಿರಸ್ಕರಿಸಿದ. ತಂದೆಯ ನಡತೆಯಿಂದ ಕಂಗೆಟ್ಟಳು ಸತಿ. ತನ್ನಿಂದ ಪತಿಗೆ ಅವಮಾನವಾಯಿತೆಂದು ಮರುಗಿದಳು. ಅಭಿಮಾನಧನೆಯಾದ ಆಕೆ ಎಲ್ಲರೂ ಬೆಚ್ಚಿ ಬೀಳುವಂತೆ ತನ್ನನ್ನೇ ಯಜ್ಞಕುಂಡಕ್ಕೆ ಅರ್ಪಿಸಿಕೊಂಡು ದೇಹತ್ಯಾಗ ಮಾಡಿದಳು. ವಿಷಯವರಿತ ಶಿವ ರೌದ್ರನಾದ. ಅವನ ಗಣಗಳು ಅಬ್ಬರಿಸಿ ಬಂದರು. ದಕ್ಷ ಹತನಾಗಿ ಹೋದ. ತನ್ನ ಸತಿ ಹೋದ ಕೊರಗು ಶಿವನನ್ನೂ ಬಾಧಿಸತೊಡಗಿತು. ಪ್ರಪಂಚವನ್ನೇ ತೊರೆದು ಅವನು ಏಕಾಂಗಿಯಾದ. ಕೈಲಾಸದ ಉನ್ನತ ಶೃಂಗವೊಂದನ್ನೇರಿ ಧ್ಯಾನಕ್ಕೆ ಕುಳಿತ. ಸಮಾಧಿಗೆ ಇಳಿದ. ಪ್ರಕೃತಿಯೊಡನೆ ಒಂದಾಗಿ ಬೆರೆತು ಹೋದ. ಕೈಲಾಸ ಅನಾಥವಾಯಿತು. ಸತಿ ಇಲ್ಲದ ಶಿವನಿಲ್ಲದ ಪ್ರಮಥಗಣಗಳಾದರೂ ಏನು ಮಾಡಿಯಾರು? ಎಲ್ಲರೂ ಕಂಗೆಟ್ಟರು. ಇತ್ತ ದಕ್ಷಯಾಗದಲ್ಲಿ ದೇಹತ್ಯಾಗ ಮಾಡಿದ ಸತಿ ಪರ್ವತರಾಜನಿಗೆ ಮಗಳಾಗಿ ಹುಟ್ಟಿದಳು. ಪರ್ವತರಾಜನಿಗೆ ಮೂರು ಜನ ಹೆಣ್ಣು ಮಕ್ಕಳು: parvati, ಏಕಪರ್ಣ, ಏಕಪಾಟಲ ಮತ್ತು ಒಬ್ಬ ಮಗ ಮೈನಾಕ. ಕನ್ಯೆಯಾಗಿ ಬೆಳೆದು parvati ಪ್ರಖ್ಯಾತಳಾಗಿದ್ದಳು. ದೇವತೆಗಳೆಲ್ಲ ಚಿಂತಿಸಿದರು, ಹೇಗಾದರೂ ಶಿವ parvati ಯನ್ನು ಸೇರಿಸಬೇಕಿದ್ದು. ಅದಕ್ಕೆ ಲೋಕಸಂಚಾರಿ ನಾರದರ ರಾಯಭಾರವಾಯಿತು. ನಾರದರು ಪರ್ವತರಾಜನಲ್ಲಿಗೆ ಬಂದು parvati ಯನ್ನು ಭೇಟಿ ಮಾಡಿ ಅವಳಿಗೆ ಸೂಕ್ತ ವರನೆಂದರೆ ಪರಶಿವನೆಂದು, ಅವನೀಗ ಒಂಟಿಯೆಂದು, ತಪದಲ್ಲಿರುವನೆಂದು, ಹೇಗಾದರೂ ಅವನನ್ನು ಒಲಿಸಿಕೊಳ್ಳೆಂದು ಬೋಧಿಸಿದನು. ತಂದೆಯ ಒಪ್ಪಿಗೆಯನ್ನು ಪಡೆದ parvati ಸಖಿಯರನ್ನು ಕೂಡಿಕೊಂಡು ನಾರದರ ಜೊತೆಯಲ್ಲಿ ಶಿವನಿರುವಲ್ಲಿಗೆ ತಲುಪಿದಳು. ಶಿವನಾದರೂ ಅಚಲ, ಎಚ್ಚರಗೊಳ್ಳುವುದು ದೂರವೇ ಉಳಿಯಿತು. ತಪಸ್ಸಿನಲ್ಲಿರುವ ಅವನ ಸೇವೆಗೆ ನಿಂತಳು parvati. ಅವನಿಗೆ ಯಾವುದೇ ತೊಂದರೆಯಾಗದಂತೆ ಸುತ್ತಲೂ ಶೃಂಗರಿಸುವುದು, ಹೂವು ಹಾಸುವುದು, ಬಿಸಿಲಿನಲ್ಲಿ ನೆರಳು ಮಾಡುವುದು ಮತ್ತು ಸದಾ ಮೌನವಾಗಿ ಅವನ ಜೊತೆಯಲ್ಲಿರುತ್ತಿದ್ದಳು.
ದೇವತೆಗಳಿಗಾದರೋ ಎಂಥದೋ ಆತುರ. ಒಂದೆಡೆ ತಾರಕನ ಕಾಟವಾದರೆ ಮತ್ತೊಂದೆಡೆ ಕಣ್ಮುಚ್ಚಿ ಕುಳಿತ ಶಿವ. ಪಾರ್ವತಿಯಂತೆ ಅನಂತ ಕಾಲದವರೆಗೂ ಕಾಯಲು ಅವರಿಗೆ ನೆಮ್ಮದಿಯಿಲ್ಲ. ಹಾಗಾಗಿ ಎಲ್ಲರೂ ಸೇರಿ ಮನ್ಮಥನನ್ನು ಕಳಿಸಿದರು. ಏನಾದರೂ ಮಾಡಿ ಶಿವನನ್ನು ಎಚ್ಚರಗೊಳಿಸಿ ಅವನ ಗಮನ parvati ಕಡೆಗೆ ತಿರುಗುವಂತೆ ಮಾಡು ಎಂದರು. ಅದು ವಸಂತಕಾಲ. ಮನ್ಮಥನು ಪತ್ನಿ ರತಿಯೊಡನೆ ಉತ್ಸಾಹದಿಂದ ಬಂದ. ಅವನಿಗೆ ಎಂಥದೋ ಉನ್ಮಾದ. ತನ್ನ ಶರಬಾಣವನ್ನು ಹೂಡಿದ. ಅವನಿಗೆ ಅಹಂ, ಅತಿ ವಿಶ್ವಾಸ, ತನ್ನ ಬಾಣಕ್ಕೆ ಸೃಷ್ಟಿಯಲ್ಲಿ ಎದುರೇ ಇಲ್ಲ ಎಂಬ ಗರ್ವ. ಬಾಣ ಧ್ಯಾನದಲ್ಲಿದ್ದ ಶಿವನಿಗೆ ನಾಟಿತು. ಇದ್ದಕ್ಕಿದ್ದಂತೆ ತನ್ನಲ್ಲಾದ ಬದಲಾವಣೆಯಿಂದ ಶಿವ ಎಚ್ಚೆತ್ತ. ತನ್ನ ತಪಸ್ಸಿಗೆ ಭಂಗ ಬಂದುದಕ್ಕೆ ಆತ ಕ್ರೋಧಗೊಂಡಿದ್ದ. ಎದುರಿಗೆ ಮನ್ಮಥನನ್ನು ನೋಡುವಾಗಲೇ ತಿಳಿಯಿತು ಇದು ಯಾರ ಕೆಲಸವೆಂದು. ಹೊತ್ತಿ ಉರಿಯಿತು ಅವನ ಹಣೆಗಣ್ಣು. ನಿಂತಲ್ಲಿಯೇ ಭಸ್ಮವಾಗಿ ಹೋದ ಮನ್ಮಥ. ನಡೆದ ಈ ಅಚಾತುರ್ಯಕ್ಕೆ ಇಡೀ ಸೃಷ್ಟಿಯೇ ನಡುಗಿ ಹೋಗಿತ್ತು. ದೇವತೆಗಳು ತಮ್ಮಿಂದಾದ ತಪ್ಪಿಗೆ ಬೆಚ್ಚಿಬಿದ್ದರು. ಶಿವನ ಎದುರು ನಿಂತ parvati ಅವನನ್ನು ಅನುನಯದಿಂದ ಪ್ರಾರ್ಥಿಸಿದಳು. ಶಾಂತನಾಗಬೇಕೆಂದು, ಲೋಕ ಕಲ್ಯಾಣಕ್ಕಾಗಿ ತಪೋವಿಮುಖನಾಗಬೇಕೆಂದು ಬೇಡಿಕೊಂಡಳು. ಶಿವನ ಕೋಪ ಇಳಿದಿರಲಿಲ್ಲ. ಅವನ ತಪಸ್ಸಿನ ದಾಹವಿನ್ನೂ ತೀರಿರಲಿಲ್ಲ. ಶಿವನು ಪಾರ್ವತಿಗೆ ತಕ್ಷಣವೇ ಅಲ್ಲಿಂದ ಹೊರಡಬೇಕೆಂದು, ಯಾರೂ ತನ್ನ ಹತ್ತಿರ ಸುಳಿಯಬಾರದೆಂದು ಕಟ್ಟಪ್ಪಣೆ ವಿಧಿಸಿ ಪುನಃ ಅದೇ ಅನಂತ ತಪಸ್ಸಿನಲ್ಲಿ ಮುಳುಗಿ ಹೋದ. parvati ಅಲ್ಲಿಂದ ಹೊರಟು ಹೋದಳು. ಆದರೆ ಅವಳೀಗ ಶಿವನಲ್ಲಿಯೇ ತನ್ನ ಮನಸ್ಸನ್ನು ಅರ್ಪಿಸಿದ್ದಳು. ಪರಶಿವನಿಲ್ಲದೆ ಬಾಳೇ ಇಲ್ಲವೆಂದು ಅರಿತಿದ್ದಳು. ತಂದೆಯ ಜೊತೆ ಹೊರಡಲು ನಿರಾಕರಿಸಿ ಶಿವನಂತೆ ತಾನೂ ಸಹ ಕಠಿಣ ತಪಸ್ಸಿನಲ್ಲಿ ತೊಡಗುವುದೆಂದು ನಿರ್ಧರಿಸಿದಳು. ಅನ್ನಾಹಾರವನ್ನು ತೊರೆದ ಆಕೆ ಪರ್ಣಕುಟಿಯಲ್ಲಿ ನೆಲೆಸಿ ಬದುಕಲು ದಿನವೂ ಒಂದು ಹಸಿ ಎಲೆಯನ್ನಷ್ಟೇ ತಿಂದಳು. ಹಲವು ವರ್ಷಗಳ ಕಾಲ ಹೀಗೆ ಮುಂದುವರೆದು ಅವಳು ನಂತರ ಒಣಗಿದ ಎಲೆಗಳನ್ನಷ್ಟೇ ತಿಂದಳು. ನಂತರದ ದಿನಗಳಲ್ಲಿ ಅದನ್ನು ತೊರೆದು ಅಪರ್ಣಳಾದಳು. ಮನಸ್ಸು ಶಿವನಲ್ಲಿಯೇ ದೃಢವಾಯಿತು. ದೇಹಭಾವ ತೊರೆದು ಹೋಯಿತು. ಶಿವನಿಗೆ ತಕ್ಕ ಶಿವೆಯಾಗಿ ನಿಶ್ಚಲಳಾದಳು, ಸ್ಥಿರವಾದಳು. ಸಮಯ ಕಳೆದಂತೆ ಶಿವನೀಗ ಪ್ರಕೃತಕ್ಕೆ ಬರುತ್ತಿದ್ದ. ಅವನ ಮುಖದಲ್ಲಿನ ರೌದ್ರಭಾವ ಕರಗಿ ಅಲ್ಲಿ ಎಂಥದೋ ಶಾಂತಭಾವ, ಲಾಸ್ಯ ತುಂಬಿಕೊಳ್ಳುತ್ತಿತ್ತು. ಶಿವನ ಹೃದಯ ಬುದ್ಧಿಗಳು ಎಚ್ಚೆತ್ತವು. ಸುತ್ತ ನಡೆಯುತ್ತಿದ್ದ, ನಡೆದಿದ್ದ ಎಲ್ಲ ಘಟನೆಗಳು ಅವನ ಜ್ಞಾನನೇತ್ರಕ್ಕೆ ಗೋಚರಿಸಿದವು. ತನಗಾಗಿ parvati ಅಪರ್ಣಳಾಗಿ ಕಠಿಣ ತಪದಲ್ಲಿರುವುದು ಅವನ ಅರಿವಿಗೆ ಬಂದಿತ್ತು.
ತನ್ನ ಎಚ್ಚರಕ್ಕಾಗಿ ಸೃಷ್ಟಿಯೇ ಕಾದು ಕುಳಿತಿರುವುದು ಅವನಿಗೆ ಬೋಧೆಯಾಯಿತು. ನಿಧಾನವಾಗಿ ಕಣ್ಣು ತೆರೆದ ಪರಮೇಶ್ವರ. ಎಲ್ಲೆಲ್ಲೂ ಸಂಭ್ರಮ. ಪ್ರಕೃತಿ ನಲಿಯಿತು. ಶಿವಗಣ ಸಂತೋಷದಿಂದ ನೃತ್ಯ ಮಾಡಿತು. ದೇವದೇವಾದಿಗಳು, ಋಷಿಮುನಿಗಳು ಶಿವನನ್ನು ಸ್ತುತಿಸುತ್ತಾ ಉಘೇ ಉಘೇ ಎಂದರು. ಅವನಿಗಾಗಿ ತಪೋನಿರತಳಾಗಿರುವ ಸತಿಯ ಪುನರ್ಜನ್ಮ ರೂಪವಾದ ಪಾರ್ವತಿಯನ್ನು ಅನುಗ್ರಹಿಸಿ ಲೋಕವನ್ನು ಪಾಲಿಸಬೇಕೆಂದು ಬೇಡಿಕೊಂಡರು. ಒಲಿದ ಶಿವ ಈಗ ಅರಗಿಳಿಯಂತೆ ಅವರೆಲ್ಲರ ಮಾತಿಗೆ ಅಸ್ತು ಎಂದ. ಪಾರ್ವತಿಯತ್ತ ಹೊರಟ. ಅಷ್ಟು ಸುಲಭದಲ್ಲಿ ಒಲಿಯುವನೇ ಅವನು? ಒಬ್ಬ ಸನ್ಯಾಸಿಯಂತೆ ವೇಷಧಾರಿಯಾದ. ದಾರಿ ಹೋಕನಂತೆ ಅವಳತ್ತ ನಡೆದ. parvati ಎಂದಿನಂತೆ ತನ್ನ ಶಿವಪೂಜೆಯಲ್ಲಿ ಮುಳುಗಿದ್ದಳು. ಅತಿಥಿಯಂತೆ ಬಂದ ಸನ್ಯಾಸಿಯನ್ನು ಸ್ವಾಗತಿಸಿದಳು. ಶಿವ ಅವಳಿಂದ ಆತಿಥ್ಯ ಸ್ವೀಕರಿಸಿ ನಂತರ ನುಡಿದ. ರಾಜಕುಮಾರಿ, ನೀನು ಶಿವನಿಗಾಗಿ ತಪ ಮಾಡುತ್ತಿರುವೆ ಎಂದು ತಿಳಿಯಿತು. ನಿನಗಾರು ಇದನ್ನು ಬೋಧಿಸಿದರೋ ತಿಳಿಯದು. ಅವನಾದರೂ ಸನ್ಯಾಸಿ, ಎಲ್ಲವನ್ನೂ ಬಿಟ್ಟವನು, ಎಲ್ಲವನ್ನೂ ತೊರೆದವನು. ಸುಕೋಮಲೆಯಾದ ನೀನು ಮಸಣದಲ್ಲಿ ವಾಸಿಸುವ, ಅಲ್ಲಿನ ಬೂದಿಯನ್ನೇ ವಿಭೂತಿಯನ್ನಾಗಿ ಧರಿಸುವ, ಮೂರು ಕಣ್ಣುಗಳೊಡನೆ ವಿಕಾರಿಯಾದ ಪ್ರೇತ ಪಿಶಾಚಿಗಳೊಡನೆ ವಾಸಿಸುವ ಅವನನ್ನು ಏಕೆ ಬಯಸುವೆ? ಯಾರಾದರೂ ಸುಂದರವಾದ ತರುಣರು ನನ್ನಂಥವರನ್ನು ಒಲಿದು ವರಿಸಬಾರದೇಕೆ ಎಂದು ನಗುತ್ತಾ ಪ್ರಶ್ನಿಸಿದನು. ಶಿವನಿಂದೆಯಿಂದ parvati ಕೋಪಗೊಂಡಳು. ಅವನನ್ನು ಕುರಿತು, ಎಲವೋ ಹುಸಿ ಸನ್ಯಾಸಿ, ನಿನ್ನ ನಾಲಿಗೆಯನ್ನು ಬಿಗಿಹಿಡಿ. ಲೌಕಿಕ ಆಸೆಗಳಿಂದ ತುಂಬಿರುವ ನಿನ್ನ ಕಣ್ಣುಗಳು ಪರಶಿವನ ಮಹಿಮೆ ಅರಿಯಲಾರದು. ಬದುಕಿರುವ ಪ್ರತಿ ಜೀವಿಯ ಕಡೆಯ ಜಾಗ, ನಮ್ಮನ್ನು ಸದಾ ಎಚ್ಚರಿಸುವ ಸ್ಮಶಾನವಾಸದ ಗುಟ್ಟು ನೀನರಿಯಲಾರೆ. ನಿನ್ನ ಆಸೆಗಳನ್ನೇ ಸುಡು ಎನ್ನುತ್ತಾ ಶವಸುಟ್ಟ ಬೂದಿಯನ್ನೇ ಧರಿಸುವ ಅವನ ಮನ ನಿನಗೆ ಗೋಚರಿಸುವುದಿಲ್ಲ. ನಿನ್ನಂತಹ ಶಿವನಿಂದಕರು ಇರಬಾರದು ಎನ್ನುತ್ತಾ ಶಪಿಸಲು ಮುಂದಾದಾಗ ಶಿವ ತನ್ನ ನಿಜ ಸ್ವರೂಪದಿಂದ parvati ದೇವಿಯ ಎದುರು ನಿಂತನು. ಶಿವನನ್ನು ಕಂಡ parvati ಪರವಶಳಾದಳು. ಎಲ್ಲವೂ ಸುಖಾಂತವಾಯಿತು. parvati ದೇವಿಯ ತಂದೆ ತಾಯಿಯರು ಓಡೋಡಿ ಬಂದರು. ದೇವದೇವತೆಗಳೆಲ್ಲ ನೆರೆದರು. ಸಂಭ್ರಮದಿಂದ ಶಿವಪಾರ್ವತಿಯರ ಕಲ್ಯಾಣ ನೆರವೇರಿಸಿದರು. ಅದೇ ಸಂದರ್ಭದಲ್ಲಿ ದೇವತೆಗಳೆಲ್ಲ ಶಿವನನ್ನು ಪ್ರಾರ್ಥಿಸಿದರು. ಮನ್ಮಥನಿಲ್ಲದೆ ಲೋಕದ ಸೃಷ್ಟಿಕಾರ್ಯವೇ ನಡೆಯದು, ಹಾಗಾಗಿ ಅವನನ್ನು ಬದುಕಿಸು ಎಂದರು. ಶಿವ ಒಪ್ಪಿಕೊಂಡ. ಮನ್ಮಥ ಬದುಕಿದ. ಆದರೆ ಶರೀರವೇ ಇಲ್ಲದೆ ಅನಂಗನಾದ. ಅವನ ಪತ್ನಿ ರತಿದೇವಿಯು ಸಂತೋಷಪಟ್ಟಳು. ಮದುವೆಯ ನಂತರ ಶಿವಪಾರ್ವತಿಯರು ತಮ್ಮ ವೈವಾಹಿಕ ಜೀವನಕ್ಕಾಗಿ ಗಂಧಮಂದನ ಪರ್ವತದತ್ತ ಹೊರಟರು. ಮುಂದೆ parvati ಶಿವನಿಂದ ಗಣಪತಿಯನ್ನು, ಷಣ್ಮುಖನನ್ನು ಪಡೆದಳು. ಮುಂದೆ ಷಣ್ಮುಖ ತಾರಕಾಸುರನನ್ನು ಸಂಹಾರ ಮಾಡಿದ.
ಇದಿಷ್ಟು ಮಾತಾ ಪಾರ್ವತಿಯ ಹುಟ್ಟಿನ ರಹಸ್ಯ ಹಾಗೂ ಶಿವನನ್ನು ಒಲಿಸಿಕೊಂಡ ಬಗೆಯ ಮಾಹಿತಿಯಾಗಿತ್ತು. ಇನ್ನಷ್ಟು ರೋಚಕ ವಿಚಾರಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.